ಅವರೇ ಹೇಳ್ಬೇಕು. ಅವ್ರ ಇಲಾಖೆ ನೀವ್ ಹೇಳಿದ್ರೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ನೀವೇ ಹೇಳಿದ್ರೆ ಪ್ರಯೋಜನ ಏನು? ಅವ್ರು ಏನ್ ಪ್ರೋಸೆಸ್ ಆಗಿದೆ ಅಂತ ಹೇಳ್ಬೇಕಾ? ಕುತ್ಕೋಕಂದ ಕುತ್ಕೋ, ಅಮ್ಮ ಬರ್ತಾರೆ ಕುತ್ಕೋ. ಗೌರ್ಮೆಂಟ್ ಜಾಗಕ್ಕೆ ಯಾರಪ್ಪ ಕೋರ್ಟ್ ಹೋಗೋದು? ಯಾರು ಕೋರ್ಟ್ ಹೋಗೋದು? ಗೌರ್ಮೆಂಟ್ ಜಾಗ ನಾವು ಮಂಜೂರು ಮಾಡಿದ್ಮೇಲೆ ಯಾರು ಹೋಗ್ತಾರೆ? ಯಾರು ಹೋಗ್ತಾರೆ? ಸರ್ಕಾರದ ಜಾಗಕ್ಕೆ ಬೇಕಾಗೆ ಯಾರಿಗೋ ದುಡ್ಡಿದೆ ಅಂತ ಕೋರ್ಟ್ ಹೋಗ್ಬಿಟ್ರೆ ಅದೆಲ್ಲ ಪೆಂಡಿಂಗ್ ಇಡಕ್ಕಾಗತ್ತಾ? ಸರ್ಕಾರದ ಜಾಗ ಅಂತ ನಿಮ್ಗೆ ಖಾತ್ರಿ ಇದೆಯಾ? ಗೋಮಾಳ ಜಾಗ ಅಂತ ಖಾತ್ರಿ ಇದೆಯಾ? ಖಾತ್ರಿ ಇದೆಯಾ ಅದು ನಿಮ್ಗೆ ಜಾಗ ಗೋಮಾಳದ್ದು ಅಂತ? ಒಂದ್ ಕೆಲಸ ಮಾಡಿ, ಪ್ಲೀಸ್. ಏನು ಒಂದ್ ನಿಮಿಷ, ಇದೇನಿದು? Survey sketch. ಇದು ಕರೆಕ್ಟ್ ಆಗಿದ್ಯಾ? ಇದು ಕರೆಕ್ಟ್ ಆಗಿದ್ಯಾ? ಇದು ನಿಮ್ದೇನಾ ರಿಪೋರ್ಟು? ಇದು ನಿಮ್ದೆ ನಿಮ್ದೇನಾ ರಿಪೋರ್ಟ್? ಇದು ನಿಮ್ದೇನಾ ನಿಮ್ದೇನಾ ರಿಪೋರ್ಟು? ನಿಮ್ ರಿಪೋರ್ಟ್ ಇದು. ನಿಮ್ ರಿಪೋರ್ಟ್ ಅಂದ್ರೆ ನೀವು ಅಧಿಕೃತವಾಗಿ ಈ ತರ ನೀವು ರಿಪೋರ್ಟ್ ಮಾಡ್ತಾ ಇರೋದು. ಅವಾಗ ಮೊದಲ್ದೊಂದು ರಿಪೋರ್ಟು, ಈಗ ಒಂದು ರಿಪೋರ್ಟ್ ಮಾಡ್ತೀರಾ?
ನಾವು ಸ್ಟಾರ್ಟಿಂಗ್ ಬಂದಾಗ ಗೊತ್ತಿರಲಿಲ್ಲ ನಮಗೆ. ಏನಂದ್ರೆ ಗೋಮಾಳ ಅಂತ ತೋರಿಸ್ತಾ ಇತ್ತು. ಬಟ್ ಆದ್ರೆ ಅಲ್ಲಿ ಹೋಗಿ ಪೊಸಿಷನ್ ನೋಡಿದಾಗ ಮಾವಿನ ಮರಗಳು ಇದ್ದಿತ್ತು. ಮಾವಿನ ಮರಗಳು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಈ ಥರ ಮಾಡ್ತಾ ಇದ್ದಾರೆ ಸರ್ ಅಂತ ಇವರೇ ಹೇಳಿದ್ರು.
ಮುಂಜೂರಾಗಿದ್ರೆ ನಮ್ ದಾಖಲೆಗಳು ಫಸ್ಟ್ ಐಡೆಂಟಿಫೈ ಮಾಡಿ. ಇವ್ರು ಹೇಳ್ತಾ ಇದಾರಲ್ಲ, ಕುತ್ಕೊಂಡು ವೆರಿಫೈ ಮಾಡಿ. ಆಯ್ತು, ನಮಗೊಂದು ನಾಲ್ಕು ಇವೆಲ್ಲ ನೀವೇನ್ ದಾಖಲೆ ಕೊಟ್ಟಿದ್ದೀರಾ ಇಟ್ಕೊಳ್ಳಿ. ಆಯ್ತು, ಮಾಡಿಸ್ದೆ.
ಹೇಳಿ ಮೇಡಮ್, ಇಲ್ಲೇ ಇಲ್ಲೇ ಬಂದಿದ್ದಾರೆ ಮೇಡಮ್. ನೋಡಿ ಮೇಡಮ್, ಇವ್ರ ಹತ್ರ ಕೇಳಿ ನೀವೇ.
ಏನಂತ ಕೇಳಿದಾರಪ್ಪ? ರೋಡ್ ಪಕ್ಕ ಬಂದು తెలుగులోనే చెప్పప్ప.
ఖాతాకి యాವ್ದು వచ్చింది అని చెప్పా, చేంజ్ అయ్యిందా అని చెప్పి చెప్పా.
ಯಾವ ఖాతా అడగలి కదా, నీ ఖాతానే రాసుకుంటే ఏం చేస్తావో?
తెలియదు కదా మేడం, మాకు మాకు కెండ్లే కదా,
కండ్లు లేదా అట్లయితే?
చదువులే కదా మేడం మేము.
కండ్లు ఉండాయి.
ನೀకేమని చెప్పిన చెప్పప్పా.
చదువులేని వాళ్ళంతా ఏమో బతుకుతానే లేదప్పా.
ಮೇಡಮ್, ಮುರುಗೇಶನ ಮೇಡಮ್, ವೆಂಕಟರಮಣ ಇದ್ದಾರೆ ಮೇಡಮ್ ಮೆಂಬರು.
ನೀವೇನ್ ಕೆಲಸ ಮಾಡ್ತೀರಾ?
ನಾವು టీవీ
ಅವ್ರು ರೈತರ? ನೀವು ರೈತರ? ఏంపా అట్లయితే చదువులేదంటే వాళ్ళంతా బతుకుతానే లేదా?
చదువులకి ఏమన్నా మాకేమన్నా వస్తా ఉంటే అయిపోద్దని చెప్పి.
ಆಯ್ತಪ್ಪ, ನೀವು ಈಗ ರೈಟಿಂಗ್ ಅಲ್ಲೂ ಕೊಡ್ಬೋದಲ್ಲ?
ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ಮೇಡಮ್, ತಹಸೀಲ್ದಾರ್ ಮೇಡಮ್ ಅವ್ರಿಗೆ.
ಕೊಡಿ ರೈಟಿಂಗ್ ಅಲ್ಲಿ. ನೀವ್ ಎರಡ್ ಲೈನ್ ರೈಟಿಂಗ್ ಅಲ್ಲಿ ಕೊಡಿ.
ಕೇಳಿ ಮೇಡಮ್.
ಸರ್ಟಿಫಿಕೇಟ್ಗೆ ಐದು ಸಾವಿರ ತಗೊಂಡಿದ್ದಾರೆ.
ಸಣ್ಣ ರೈತರ
ಐದು ಸಾವಿರ ಕೇಳ್ತಾರೆ ಮೇಡಮ್.
ಅಗ್ರಿಕಲ್ಚರ್.
ಮೇಡಮ್, ಪೆನ್ಷನ್ ಲಿಂಕ್ ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ
ಆಯ್ತಪ್ಪ ಆಯ್ತಪ್ಪ, ಅವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂತ ಇಲ್ಲ. ನಿಮಗೆ ಆ ಭಾಗದಲ್ಲಿ ನಿಮ್ ಕುಂದುಕೊರತೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಮೇಡಮ್. ನಾವು ನಿಮ್ಗೆ, ನೀವು ಒಬ್ಬ ಜನಪ್ರತಿನಿಧಿ ಮೇಡಮ್, ದಯವಿಟ್ಟು ಅವನ್ನ ಲೀನಿಂದ ಕಳಿಸ್ಬಿಡಿ ಮೇಡಮ್. ಅವರನ್ನ ಬೇರೆ ಕಡೆಯಿಂದ ಕಳಿಸಿ ಮೇಡಮ್.
ಮೇಡಮ್, ನೆನ್ನೆ ಒಂದೇ ಒಂದು ವಿಷಯ ಮೇಡಮ್, ಇರೋಣ.
ಅವ್ರೇನಂತಾರೆ ಗೊತ್ತ ಅವ್ರೇನಂತಾರೆ ಗೊತ್ತಾ ಮೇಡಮ್?
ನೆನ್ನೆ ಇರೋಣ ಇರೋಣ ಒಂದೇ ಒಂದು
ಜನಗಳ ಹತ್ರ ಹೇಗೆ ಹೇಗೆ ಬಿಟ್ಟು ಸಾಕಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾನೆ ಮೇಡಮ್.
ನಿನ್ನೆ ಒಂದೇ ಒಂದು ವಿಷಯ ಮೇಡಮ್, ನನ್ನ ಒಂದು ಫ್ರೆಂಡ್ಸ್ ಆಗಿದ್ವಿ. ಯಪ್ಪ, ಇವಾಗ ನನಗೆ ಮಾತಾಡೋಕ್ಕೆ ಇದಿಲ್ಲ, ಪುರ್ಸತ್ತಿಲ್ಲ, ನಾಳೆ
ಹೆಂಗೆ ಮಿಸ್ಬಿಹೇವ್ ಮೇಡಮ್ ಎಲ್ಲಾನು
ಆಯ್ತು ಆಯ್ತಪ್ಪ, ನೀವಿಷ್ಟು ಜನ ಇವಾಗ ಒಂದ್ ವಿಲೇಜ್ ಅಕೌಂಟೆಂಟ್ ಅವ್ರ ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತಾನೆ ನಿಮ್ ನೋವಿರೋದು. ನೀವ್ ಹೇಳ್ತಾ ಇರೋದು ನಿಮ್ ನಿಮ್ ಸಮಸ್ಯೆಗಳನ್ನ ಹೇಳ್ತಾ ಇರೋದು ಒಂದ್ ಆ ಭಾಗದಲ್ಲಿರುವಂತ ವಿಲೇಜ್ ಅಕೌಂಟೆಂಟ್
ಮೇಡಮ್.
ಫಸ್ಟಲ್ಲಿ ಈಗ.
ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ.